ಬಂದು ಪರಮಾತ್ಮನಲ್ಲಿ ಐಕ್ಯವಾಗಬೇಕೆಂದಿರುವ ಜೀವ ಮೊದಲು ಪ್ರಾಪಂಚಿಕ ಸುಖಗಳನ್ನು ಕಸದಂತೆ ಕಾಣಬೇಕು. ನಾನು, ನನ್ನದು, ನನ್ನವರು ಎಂಬ ಮಮಕಾರವನ್ನು ಸುಡಬೇಕು. ಪರಮಾತ್ಮನಲ್ಲಿ ಭಕ್ತಿ ಇಡಬೇಕು. ಸದಾ ಭಾಗವನ್ನಾಮ ಸ್ಮರಣೆಯಿಂದಲೇ ಕೂಡಿರಬೇಕು.
ಮುಂದುವರಿಸಿ ಗುರುಗಳೇ. ಅಲ್ಲಿ ಇಲ್ಲಿ ಏನನ್ನ ನೋಡುವಿರಿ ಹೇಳಿ ಗುರುಗಳೇ.
ನಾರಾಯಣ ನಾರಾಯಣ. ಕಯಾದು, ಕಯಾದು.
ಅಮ್ಮ ನಿದ್ರಿಸುತ್ತಿದ್ದಾಳೆ. ಹೇಳಿ ಗುರುಗಳೇ, ನಾನು ಕೇಳುತ್ತೇನೆ.
ನಾರಾಯಣ ನಾರಾಯಣ.
ನಾರಾಯಣ ನಾರಾಯಣ.
ಶ್ರೀಹರಿ ಶ್ರೀಹರಿ ಹರಿಯುವ ನದಿಯು ಜನಸದಲ್ಲಿ ತನ್ನ ಶ್ರುತಿಯನ್ನು ಸೇರಿಸಿ ಆಡುತ್ತಿದೆ. ಬೀಸುವ ಗಾಳಿಯು ಜೊತೆಯಾಗಿ ತನ್ನ ಜೊತೆಯನ್ನು ಸೇರಿಸಿ ಕಾಡುತ್ತಿದೆ. ಪ್ರಕೃತಿಯ ನಿನ್ನೊಡನೊಂದಾಗಿ ಆ ಶ್ರೀಪತಿ ಧ್ಯಾನವ ಮಾಡುತ್ತಿದೆ. ಪ್ರಕೃತಿಯ ನಿನ್ನೊಡನೊಂದಾಗಿ ಆ ಶ್ರೀಪತಿ ಧ್ಯಾನವ ಮಾಡುತ್ತಿದೆ. ಹರಿ ಹರಿ ಎನ್ನುತ್ತ ನೀ ಹಾಡು, ಹರಿನಾಮದ ಮಹಿಮೆಯ ನೀ ನೋಡು. ಹರಿ ಹರಿ ಎನ್ನುತ್ತ ನೀ ಹಾಡು, ಹರಿನಾಮದ ಮಹಿಮೆಯ ನೀ ನೋಡು. ಬಣ್ಣಿಸಲಾಗದ ಆನಂದ ನೀ ಕಾಣುವೆ ಆಗ ಓ ಕಂದ. ಬಣ್ಣಿಸಲಾಗದ ಆನಂದ ನೀ ಕಾಣುವೆ ಆಗ ಓ ಕಂದ. ಹರಿ ಹರಿ ಎನ್ನುತ್ತ ನೀ ಹಾಡು, ಹರಿನಾಮದ ಮಹಿಮೆಯ ನೀ ನೋಡು. ಪ್ರೇಮದಿ ಕರೆದರೆ ಬಾಯೆಂದು ಅವನೆದ್ದರು ಕೂಡ ಆಲಿಸುವ. ಪ್ರೇಮದಿ ಕರೆದರೆ ಬಾಯೆಂದು ಎಲ್ಲಿದ್ದರೂ ಅವನು ಆಲಿಸುವ. ಭಕ್ತಿಗೆ ಅವನು ಸೋಲುವುದು, ನಿಜ ಭಕ್ತರನ್ನೇ ಕಾಪಾಡುವುದು. ಭಕ್ತಿಗೆ ಅವನು ಸೋಲುವುದು, ನಿಜ ಭಕ್ತರನ್ನೇ ಕಾಪಾಡುವುದು. ಹರಿಹರಿ ಎನ್ನುತ್ತ ನೀ ಹಾಡು, ಹರಿನಾಮದ ಮಹಿಮೆಯ ನೀ ನೋಡು. ಬಣ್ಣಿಸಲಾಗದ ಆನಂದ ನೀ ಕಾಣುವೆ ಆಗ ಓ ಕಂದ. ಹರಿಹರಿ ಎನ್ನುತ್ತ ನೀ ಹಾಡು, ಹರಿ ನಾಮದ ಮಹಿಮೆಯ ನೀ ನೋಡು.
ಹಾರ ಹಾಕೋರು ಯಾರು ಇದ್ರೆ ಒಂದು.